ಆಟೋ ಚಾಲಕರುಗಳು ಕರ್ದ್ ಕಡೆ ಬರಲ್ಲ, ಆಟೋ ಚಾಲಕರುಗಳು ಮೀಟರ್ ಹಾಕಲ್ಲ, ಹಂಗಾಗಿ ಬೈಕ್ ಬಂದ್ಬಿಡ್ತು ಅಂದ್ರೆ ಇದನ್ನ ಕೇಳೋ ಅಂತ ಮುಟ್ಟಾಳರು ನಾವ್ ಯಾರು ಅಲ್ಲ ಸರ್. ಈಗ ಆಟೋದವರು ಕರ್ದ್ ಕಡೆ ಬರ್ಬೇಕು, ಮೀಟರ್ ಹಾಕ್ಬೇಕು, ಇದು ಸದ್ಬಳಕೆ ಆಗ್ಬೇಕಾ? ಅದಾಗ್ತಿಲ್ವಾ? ಯಾವ ಆಟೋ ಚಾಲಕ ಆ ರೀತಿಲಿ ನಡ್ಕೊಂಡಿದ್ದಾನೆ ನಿರ್ದಾಕ್ಷಿಣ್ಯವಾಗಿ ಅದನ್ ಮೇಲೆ ಒಂದು ವಿಡಿಯೋ ಮಾಡ್ಕೊಂತಿರೋ ಇಲ್ಲ ಫೋಟೋ ತಕೊಂತಿರೋ ಇಮ್ಮಿಡಿಯೇಟ್ಲಿ ಟ್ವೀಟ್ ಮಾಡಿ
ಸರ್ ಓಕೆ, ಈಗ ಇನ್ನೊಂದೇನಪ್ಪ ಅಂದ್ರೆ, ಈಗ Bike Taxi ವಿಚಾರಕ್ಕೆ ಮತ್ತೆ ಬರೋದಾದ್ರೆ, ಈಗ Bike Taxi start ಆಗಿರೋ ರೀಸನ್ ಅಂತಂದ್ರೆ ಆಟೋದವ್ರೆ ಅಲ್ವಾ?
ಹೇಳಿ
ಏನಕ್ಕೆ ಅಂತಂದ್ರೆ ಆಟೋದವ್ರು ಕರ್ದಿ ಜಾಗಕ್ಕೆ ಬರಲ್ಲ, ಮೀಟರ್ ಹಾಕಲ್ಲ. ಸೊ ಇದು ಪಬ್ಲಿಕ್ ಪಬ್ಲಿಕ್ ಕಡೆಯಿಂದ ಇರುವಂತ ಆರೋಪಗಳು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ಆಟೋದವರೇ ಈ ಕೆಲಸ ಮಾಡಿರೋದ್ರಿಂದ ನಾವು ಬೈಕ್ ಬೈಕ್ ಅನ್ನ ಲಾಂಚ್ ಮಾಡ್ತಾ ಇದೀವಿ ಅಂತ ಎಲ್ಲಾದ್ರೂ ಒಂದೇ ಒಂದು ಸ್ಟೇಟ್ಮೆಂಟ್ ಅದು ಆಪ್ ಸಂಸ್ಥೆ ಅವ್ರು ಕೊಟ್ಟಿದಾರಾ ಅಥವಾ ಸರ್ಕಾರ ಕೊಟ್ಟಿದಾರಾ, ಯಾರು ಕೊಟ್ಟಿದ್ದಾರೆ ಅನ್ನೋ ಆ ಸ್ಟೇಟ್ಮೆಂಟ್ ಬೇಕು ಸರ್ ನಮ್ಗೆ. ಯಾಕೆಂದ್ರೆ ಸುಮ್ನೆ ಬರೀ ಬಾಯಿ ಮಾತಿಲ್ ಬರ್ತಾ ಇರೋದಷ್ಟೇ.
ಅಲ್ಲ ಅಂದ್ರೆ
ಈಗ ಆಟೋದವರು ಕರ್ದ್ ಕಡೆ ಬರ್ತಾ ಇಲ್ಲ, ಮೀಟರ್ ಆಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಬೈಕ್ಗಳನ್ನ ಈ ಆಪ್ ಸಂಸ್ಥೆ ಅಂಡರ್ ನಾವು ತರ್ತಾ ಇದೀವಿ, ಈ ಬೈಕ್ಗಳನ್ನ ನಾವು ಟ್ಯಾಕ್ಸಿ ಮಾದರಿಯಲ್ಲಿ ಮೂವ್ ಮಾಡ್ತಾ ಇದೀವಿ ಅನ್ನೋ ರೀತಿಲಿ ಎಲ್ಲೂ ಕೂಡ ಸ್ಟೇಟ್ಮೆಂಟ್ ಇಲ್ಲ. ಈ ಅಗ್ರಿಗೇಟರ್ ಆಪ್ ಸಂಸ್ಥೆ, ಎಸ್ಪೆಷಲಿ ರ್ಯಾಪಿಡೋ ಅನ್ನೋ ಒಂದು ಸಂಸ್ಥೆ, ಅವನಿಲ್ಲಿ ಪ್ಲಾಟ್ಫಾರ್ಮ್ ವೇದಿಕೆನ ಕ್ರಿಯೇಟ್ ಮಾಡಿದ್ದೆ ಬೈಕ್ ಅನ್ನೋ ಹೆಸರಲ್ಲಿ. ಬೈಕ್ ಅನ್ನೋ ಹೆಸರಲ್ಲೇ ಅವನಿಲ್ಲಿ ಬಿಸ್ನೆಸ್ ಮಾಡಕ್ ಬಂದಿದ್ದು. ಆ ಬೈಕ್ ಅನ್ನ ಅದ್ರಲ್ಲಿ ತಗೊಂಡ್ಬಂದಿರೋದ್ರಿಂದ ಈ ಮಾತುಗಳು ಬರ್ತಾ ಇದಾವ ಅಷ್ಟೇ. ಈಗ ನೋಡಿ, ನೀವು ಈಗಲೇ ಓಪನ್ ಮಾಡಿ ಅವನ ಆಪ್ ನ, ಅವ್ನ್ ಬೈಕ್ ಅಂತ ಬಂದ ಮೇಲೆ ಬೈಕೇ ನಡೆಸ್ಬೇಕಾಗಿತ್ತು. ಈಗ ಅವನ ಆಪ್ ಓಪನ್ ಮಾಡಿ ಬುಕಿಂಗ್ ಮಾಡಕ್ ಹೋದ್ರೆ ಬೈಕು ಬುಕ್ ಆಗುತ್ತೆ, ಆಟೋನು ಬುಕ್ ಆಗುತ್ತೆ, ಕ್ಯಾಬು ಬುಕ್ ಆಗುತ್ತೆ. ಅಲ್ಲಿಗೆ ಅವ್ನು ಎಷ್ಟು ಈಸಿಯಾಗಿ ಜನರನ್ನ ಮಕ್ಕರ್ ಮಾಡ್ದ ಅಂದ್ರೆ, ನಾನು ಬೈಕ್ ಟ್ಯಾಕ್ಸಿನ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿ ರ್ಯಾಪಿಡೋದೊಂದು ಬಂದು ಫಸ್ಟ್ ಡೇಟಾನ ಕಲೆಕ್ಟ್ ಮಾಡ್ಕೊಂಡ. ಪ್ರಯಾಣಿಕರುಗಳ ಡೇಟಾನ ಕಲೆಕ್ಟ್ ಮಾಡ್ಕೊಂತಿದ್ದಂಗೆ ಪ್ರಯಾಣಿಕರ ಡೇಟಾ ಜಾಸ್ತಿ ಆದ್ಮೇಲೆ ಏನ್ ಮಾಡ್ದ, ಆಟೋನು ತಗೊಂಬಂದ. ಆಟೋನು ತರ್ತಿದ್ದಂಗೆ ಕ್ಯಾಬನ್ನು ಕೂಡ ಸೇರಿಸ್ಕೊಂಡ. ಈಗ ಪ್ರಯಾಣಿಕ ನಾನು ಬೈಕಲ್ಲಿ ಹೋಗ್ಬೇಕು ಅಂತ ಆಪ್ ಓಪನ್ ಮಾಡಿದ್ರೆ ರ್ಯಾಪಿಡೋದು, ಬೈಕ್ ಏನ್ ಬಿಡು ಆಟೋದಲ್ಲಿ ಹೋಗೋಣ ಅಂತ ಆಟೋ ಬುಕ್ ಮಾಡ್ತಾನೆ, ಕ್ಯಾಬ್ ಬುಕ್ ಮಾಡ್ತಾನೆ. ಅಂದ್ರೆ ಇವರ ಬಿಸ್ನೆಸ್ ನ ಬೆಳೆಸ್ಕೊಳ್ಳೋ ಸಲುವಾಗಿ ಬೈಕ್ ಅನ್ನ ತಂದ್ಬಿಟ್ಟು ಆಟೋ ಚಾಲಕರುಗಳು ಕರ್ದ್ ಕಡೆ ಬರಲ್ಲ, ಆಟೋ ಚಾಲಕರುಗಳು ಮೀಟರ್ ಹಾಕಲ್ಲ, ಹಂಗಾಗಿ ಬೈಕ್ ಬಂದ್ಬಿಡ್ತು ಅಂದ್ರೆ ಇದನ್ನ ಕೇಳೋ ಅಂತ ಮುಟ್ಟಾಳರು ನಾವ್ ಯಾರು ಅಲ್ಲ ಸರ್. ಅವ್ರವ್ರ ಅನುಕೂಲ ಕೇಳ್ಕೊಂಬೋದು ಅಷ್ಟೇ
ಅಂದ್ರೆ ಒಂದಷ್ಟು ಪಬ್ಲಿಕ್ ಅಲ್ಲೂ ಇದೆಯಲ್ಲ ಸರ್, ಪಬ್ಲಿಕ್ಗೆ ಕರ್ದಿ I means ಹೇಳಿರೋದಿದೆ.
sir. ನೋಡಿ ಸರ್, ಪಬ್ಲಿಕ್ ಅನ್ನೋ ಹೆಸರು ಬಂತು ಅಂದ್ರೆ ಸರ್, ಪಬ್ಲಿಕ್ ಅಲ್ಲಿ ಪ್ಲಸ್ ಆರ್ ಮೈನಸ್ ಎರಡು ಇದೆ ಸರ್. ಯಾಕೆಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ರೀತಿ ಅನುಭವಗಳಾಗಿರ್ತವೆ. ಆ ಅನುಭವದ ಆಧಾರದ ಮೇಲೆ ಒಳ್ಳೇದಾಗಿರುವಂತವ್ರು ಒಳ್ಳೇದೇ ಮಾತಾಡ್ತಿರ್ತಾರೆ. ಕೆಲವೊಬ್ಬೊಬ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಕ್ಯಾಬ್ ಅವರಿಂದನೋ ಆಟೋ ಅವರಿಂದನೋ ಮನಸ್ತಾಪಗಳು ಬೇಜಾರುಗಳಾಗಿರ್ತದೆ, ಅವರು ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಪಬ್ಲಿಕ್ ಅಂತ ಬಂದ್ರೆ ಇಲ್ಲಿ ಯಾವ್ದು ಪಾಸಿಟಿವ್ ತಗೊಳಕ್ಕೂ ಆಗಲ್ಲ, ನೆಗೆಟಿವ್ ತಗೊಳಕ್ ಆಗಲ್ಲ ಸರ್. ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ. ನಿಮ್ಮ ಪ್ರಕಾರದಲ್ಲಿ ಕೆಟ್ಟದೇ ಹೇಳ್ತಾರೆ ಅಂದ್ರೂ ಆಟೋ ಡ್ರೈವರ್ಸ್ ಕರ್ದ್ ಕಡೆ ಬರಲ್ಲ ಅದು ಇದು ಅನ್ನೋ ತರ ಹೇಳಿದ್ರು ಅದಕ್ಕೆ ನಾವು ಅಗ್ರಿ ಅನ್ಲೇಬೇಕು. ಪಬ್ಲಿಕ್ ಅನ್ನ ನಾವು ವಿರೋಧ ಮಾಡ್ಕೊಂಡು ಮಾತಾಡಕ್ಕೂ ಆಗಲ್ಲ. ಆಯ್ತಮ್ಮ ಅಗ್ರಿ, ಈಗ ಅವ್ರು ಕರ್ದ್ ಕಡೆ ಬಂದಿಲ್ಲ, ನೀವು ಅದನ್ನ ವಿರೋಧ ಮಾಡ್ತಾ ಇದ್ರ ಅಗ್ರಿ, ಮೀಟರ್ ಆಗ್ತಾ ಇಲ್ಲ ಅಗ್ರಿ. ಅದ್ರ ಬದಲಾವಣೆ ಏನ್ ಮಾಡ್ಬೇಕು?
ಅದನ್ನ ತರೋ ಅಂತ ರೀತಿಯಲ್ಲಿ ನೀವು ಸಂಬಂಧಪಟ್ಟಿರೋರ್ಗೆ ಕ್ರಮ ತಗೊಳ್ಳೋ ಅಂತ ರೀತಿಯಲ್ಲಿ ಪ್ರೆಸರ್ ತಗೊಂಬನ್ನಿ ಅಂತ ನಾವ್ ಹೇಳೋದಷ್ಟೇ. ಅದನ್ನ ಬಿಟ್ಬಿಟ್ಟು ಇವ್ರು ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅನ್ಕೊಂಡೋದ್ರೆ ಸರಿ ಇಲ್ದಂಗೆ ಇದ್ದು ಬಿಡ್ತದೆ, ಈ ವ್ಯವಸ್ಥೆನೆ ಬದಲಾವಣೆ ಆಗಲ್ವಲ್ಲ
ಸರ್. ನಿಮ್ ಪ್ರಕಾರ ಏನ್ ಮಾಡ್ಬೇಕು ಸರ್ ಪಬ್ಲಿಕ್?
ಸರ್. ಪಬ್ಲಿಕ್ ನಾವ್ ಹೇಳೋದಿಷ್ಟೇ ಸರ್, ಈಗ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಅಂತೇಳಿ ಆಟೋ ಇದೆ, ಕ್ಯಾಬ್ ಇದಾವೆ, ಅದು ಬಿಟ್ರೆ ಟಿ ಟಿ ಇದೆ, ಬಸ್ಗಳಿದಾವೆ. ಯಾವ ವಲಯದಲ್ಲಿ ಅವ್ರಿಗೆ ಅವಶ್ಯಕತೆ ಇರುತ್ತೆ ಆ ವಲಯಕ್ಕೆ ತಕ್ಕಂತೆ ಅವ್ರಿಗೆ ಏನ್ ಸದ್ಬಳಕೆ ಆಗ್ಬೇಕಾಗಿದೆ. ಈಗ ಆಟೋದವರು ಕರೆದ ಕಡೆ ಬರ್ಬೇಕು, ಮೀಟರ್ ಹಾಕ್ಬೇಕು, ಇದು ಸದ್ಬಳಕೆ ಆಗ್ಬೇಕಾ? ಅದಾಗ್ತಿಲ್ವಾ? ಯಾವ ಆಟೋ ಚಾಲಕ ಆ ರೀತಿಲಿ ನಡ್ಕೊಂಡಿದ್ದಾನೆ ನಿರ್ದಾಕ್ಷಿಣ್ಯವಾಗಿ ಅದನ್ ಮೇಲೆ ಒಂದು ವಿಡಿಯೋ ಮಾಡ್ಕೊಂತಿರೋ ಇಲ್ಲ ಫೋಟೋ ತಕೊಂತಿರೋ ಇಮ್ಮಿಡಿಯೇಟ್ಲಿ ಟ್ವೀಟ್ ಮಾಡಿ. ಮುಂಚೆ ತರ ಇಲ್ಲ, ಈಗ ಆನ್ಲೈನ್ ಅಲ್ಲಿ ಕೂತಿದ್ದ ಜಾಗದಲ್ಲಿ ಟ್ವೀಟ್ ಮಾಡ್ಬೋದು. ಪ್ರತಿದಿನ ಈ ತರ ಸಾವಿರಾರು ಕಂಪ್ಲೇಂಟ್ ಆಯ್ತು ಅಂದ್ರೆ ಇಮ್ಮಿಡಿಯೇಟ್ಲಿ ಬದಲಾವಣೆ ಆಗ್ತದೆ. ಅದನ್ನ ಜನ ಯಾರು ಮಾಡಕ್ ರೆಡಿ ಇಲ್ಲ. ಜನ ಏನು ಅಂದ್ರೆ ನಾನ್ ಕರೆದ ಕಡೆ ಬರ್ಲಿಲ್ಲ ಅಂತ ವಿಡಿಯೋ ಮಾಡಿ ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ ಹೊರತು ಬದಲಾವಣೆ ತರೋ ಪ್ರಯತ್ನಕ್ಕೆ ಅವ್ರು ಯಾರು ಕೂಡ ಕೈ ಜೋಡ್ಸೋದು ಇಲ್ಲ, ಬರೋದು ಇಲ್ಲ. ಆ ಕೆಲಸ ಜನ ಮಾಡ್ಬೇಕು ಅಂತ ನಾವು ಕೇಳ್ಕೊಂತೀವಿ
ಮತ್ತೆ ಇನ್ನೊಂದು ಆರೋಪ ಏನಪ್ಪಾ ಅಂದ್ರೆ, ಲೈಕ್ ಈಗ ಇಲ್ಲಿಂದ ಒಂದು ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗೋ ಜಾಗಕ್ಕೆ ನೂರು ರೂಪಾಯಿ ಜಾಗಕ್ಕೆ ನೂರ ಐವತ್ತು ಇನ್ನೂರು ಕೇಳ್ತಾರೆ. ಸೊ ಇದೊಂದು ಆರೋಪನೂ ಆಟೋದವ್ರ ಮೇಲೆ ಇದೆ
ಸರ್. ಖಂಡಿತ ಕೇಳ್ತಾರೆ. ಆ ರೀತಿಲಿ ಜನ ಕೇಳಿದಾಗ ನಾನು ಈಗ್ಲೇ ಹೇಳದ್ನಲ್ಲ, ಈಗ ಪೊಲೀಸ್ನವರು ಕೂಡ ಕೆಲವೊಂದು ಕಾಂಟ್ಯಾಕ್ಟ್ ನಂಬರ್ಗಳನ್ನೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ನಿಮ್ಗೆ ಯಾರಾದ್ರೂ ಆ ರೀತಿಲಿ ಕೇಳಿದ್ರೆ ನಮ್ಗೆ ದೂರನ್ನ ಕೊಡಿ ಅನ್ನೋ ರೀತಿಲೆಲ್ಲ ಹೇಳಿದ್ದಾರೆ. ಈಗ ನೋಡಿ ಸರ್, ಆ ಸರ್ಕಾರಗಳು ಆಯಾ ಸಂಬಂಧಪಟ್ಟಿರೋ ಇಲಾಖೆಗಳನ್ನ ನೇಮಿಸಿರುತ್ತವೆ. ಆ ನಿಲಾ ಇಲಾಖೆಯಲ್ಲಿ ಅಧಿಕಾರಿಗಳಿಗೆ ಅವ್ರಿಗೆ ಅಷ್ಟೇ ಜವಾಬ್ದಾರಿ ಕೊಟ್ಟಿರ್ತಾರೆ, ಅಷ್ಟೇ ಪವರ್ ಕೊಟ್ಟಿರ್ತಾರೆ. ಅದನ್ನ ಅವರೇ ಸರಿಪಡಿಸೋದಕ್ಕೆ ಸಾಧ್ಯ, ನಾವು ಮಾಡೋದಕ್ಕಾಗಲ್ಲ. ನಾವು ಮಾಡೋದಕ್ಕೆ ಹೋದ್ರೆ ನೈತಿಕ ಪೊಲೀಸ್ ಗಿರಿ ಆಗ್ಬಿಡ್ತದೆ. ಹಂಗಾಗಿ ಸಾರ್ವಜನಿಕರು ಆ ರೀತಿಲಿ ಯಾರು ಮಾಡ್ತಾರೆ ಅವ್ರಿಗೆ ದೂಷಿಸ್ಬೇಕೇ ಹೊರತು ಈ ಸಂಬಂಧ ಇಲ್ದಿರೋರ್ಗೆಲ್ಲ ನೀವ್ ಹೇಳ್ಕೊಂಡ್ ಕೂತ್ಕೊಂಡ್ರೆ ಈಗ ಅವ್ನ್ ಜಗದೀಶ್ ಮಾಡ್ತಾರ ನೈತಿಕ ಪೊಲೀಸ್ ಗಿರಿನೇ. ಹಂಗಾಗಿ ಪ್ರಯೋಜನ ಇಲ್ಲ. ಅಧಿಕಾರಿಗಳು ಗಮನಕ್ಕೆ ತರುವಂತ ಕೆಲಸ ಪಬ್ಲಿಕ್ ಮಾಡ್ಬೇಕು. ಅದನ್ನೆಲ್ಲ ಮಾಡ್ತಾ ಬಂತು ಅಂದ್ರೆ ಆಟೋಮೆಟಿಕ್ಲಿ ಕಂಟ್ರೋಲ್ ಆಗುತ್ತೆ. ಪಬ್ಲಿಕ್ಗೆ ಮಾಡ್ಬೇಕು ಸರ್, ಇದ್ರಲ್ಲಿ ಇನ್ಯಾರು ಮಾಡಕ್ ಸಾಧ್ಯ ಇಲ್ಲ
ಸರ್. ಈ ರೀತಿ ಆರೋಪಗಳಿಗೆ ನೀವು ಆಟೋ ಚಾಲಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಸರ್. ನಾವು ಆಟೋ ಚಾಲಕರಾಗ್ಲಿ, ಕ್ಯಾಬ್ ಚಾಲಕರಾಗ್ಲಿ, ಯಾರೇ ಆಗ್ಲಿ ಸರ್, ನಾವ್ ಹೇಳೋದಿಷ್ಟೇ, ನಮ್ಗೆ ಸರ್ಕಾರ ಸರ್ಕಾರ ಮೀನ್ಸ್ ಆರ್ ಟಿ ಒ ಇಲಾಖೆ ಆಟೋಗಳು ಇಂತಿಷ್ಟೇ ದರದಲ್ಲಿ ಪ್ರಯಾಣಿಕರಿಗೆ ಸೇವೆ ಕೊಡ್ಬೇಕು ಅಂತ ಅಧಿಸೂಚನೆಗಳು ಕೊಟ್ಟಿದ್ದಾವೆ, ಆರ್ಡರ್ ಕೊಟ್ಟಿದ್ದಾವೆ. ಮತ್ತೆ ಕ್ಯಾಬ್ಗಳು ಕೂಡ ಅಷ್ಟೇ ಇಂತಿಷ್ಟೇ ದರದಲ್ಲೇ ನೀವು ಸೇವೆ ಕೊಡ್ಬೇಕು ಅಂತ ಹೇಳಿದೆ. ಅದನ್ನ ಯಾವ ಮುಖಾಂತರ ನೀವು ಪಡ್ಕೊಳ್ಬೇಕು ಅಂತ ಇದೆ, ನೀವು ಮೀಟರ್ನ ಅಳವಡಿಸ್ಕೊಳ್ಬೇಕು. ಆ ಮೀಟರ್ ಮೌಲ್ಯಮಾಪನ ಇಲಾಖೆಯಲ್ಲಿ ಸರ್ಟಿಫಿಕೇಶನ್ ಆಗಿರ್ ಅಂದ್ರೆ ಸರ್ಟಿಫಿಕೇಟ್ ಪಡೆದಿರ್ಬೇಕು ನೀವು. ಅದೆರಡೂ ಕೂಡ ಇದ್ದಂತ ಸಂದರ್ಭದಲ್ಲಿ ನೀವು ಪ್ರಯಾಣಿಕರುಗಳಿಗೆ ಮೀಟರ್ ಸರ್ವಿಸ್ ಕೊಡಿ ಅಂತ ಹೇಳಿರೋದು. ಈಗ ನೋಡಿ, ಆಟೋದವ್ರಿಗೂ ಮೀಟರ್ ಹೆಂಗಿದೆ, ಕ್ಯಾಬಲ್ಲೂ ಕೂಡ ಇದೆ. ನೀವು ನೋಡ್ಬೋದು, ನೀವು ಏರ್ಪೋರ್ಟ್ಗೆ K S D C ಕ್ಯಾಬಲ್ಲಿ ಹೋಗಿ ಎಲ್ಲ ಮೀಟರ್ ಅವ್ರು ಸರ್ವಿಸ್ ಕೊಡೋದು. ಅಲ್ಲಿ ಮಾತ್ರ ಆ ಕ್ಯಾಬ್ಗಳು ಮೀಟರ್ ಓಡ್ತವೆ ಅಂದ್ರೆ ಇಲ್ಲಿ ಬೇರೆ ಕ್ಯಾಬ್ಗಳು ಓಡಕ್ ಸಾಧ್ಯ ಅಲ್ವಾ? ಇಲ್ಲೂ ಓಡ್ಬೋದು.
ಆದ್ರೆ ಆ ಪ್ರಕ್ರಿಯೆಗಳನ್ನ ಇಲ್ಲಿ ಯಾರು ಮಾಡ್ಕೊಂತಿಲ್ಲ. ಅದನ್ನ ಮಾಡ್ಕೊಳ್ಳಿ ಅಂತ ಅಧಿಕಾರಿಗಳು ಕೂಡ ಹೇಳ್ತಾ ಇರೋದು. ಹಂಗೆ ನಾವು ಕೂಡ ಅದನ್ನೇ ಹೇಳ್ತಾ ಇರೋದು. ನಮ್ಮ ಆಟೋ ಚಾಲಕರುಗಳು, ಕ್ಯಾಬ್ ಚಾಲಕರುಗಳು ಸಾಧ್ಯ ಆದಷ್ಟು ಮೀಟರ್ ಸರ್ವಿಸ್ ಕೊಡಿ, ಕರೆದ ಕಡೆ ಬರಲ್ಲ ಅನ್ಬೇಡಿ. ಅವ್ರ ಕೈಯಾಗ ಕರೆದ್ರು ಕೂಡ ಹೋಗಿ ಸರ್ವಿಸ್ ಕೊಡಿ. ಆಗಿಲ್ವಾ ಬೇರೆ ಯಾವ್ದಾರ ಒಬ್ಬ ಆಟೋ ಚಾಲಕನ್ಗೆ ಹಿಂಗಿದೆ ಹೋಗಪ್ಪ ಅಂತ ಹೇಳಿ ಡ್ಯೂಟಿ ಹಾಕ್ಸ್ಕೊಡಿ, ಕಳಿಸ್ಕೊಡ್ಲಿ, ಮಾಡ್ಕೊಡ್ಲಿ. ಮತ್ತೆ ಮೀಟರ್ ಮೇಲೆ ಜಾಸ್ತಿ ಕೇಳಕ್ ಹೋಗ್ಬೇಡಿ. ಕಸ್ಟಮರೇ ಪ್ರೀತಿ ಪಟ್ಟು ಕೊಟ್ರೆ ತಗೊಳ್ಳಿ. ಸಾಧ್ಯ ಆದಷ್ಟು ಡಾಕ್ಯುಮೆಂಟ್ರಿಗಳನ್ನ ರನ್ನಿಂಗ್ ಅಲ್ಲಿ ಇಟ್ಕೊಳ್ಳಿ, ಆಕ್ಟಿವ್ ಆಗಿ ಇಟ್ಕೊಳ್ಳಿ. ಯೂನಿಫಾರ್ಮ್ ಆದಷ್ಟು ಯೂನಿಫಾರ್ಮ್ ಬಳಸಿ ಅನ್ನೋ ರೀತಿಯಲ್ಲೇ ನಾವು ಎಲ್ಲಾ ಕ್ಯಾಬ್ ಡ್ರೈವರ್ಸ್ಗಳಿಗೂ ಆಟೋ ಡ್ರೈವರ್ಸ್ಗಳಿಗೂ ಜಾಗೃತಿ ಮೂಡಿಸ್ತಾನೆ ಇದೀವಿ ಸರ್.
ಸರ್, ಈಗ ನಿಮ್ದೇ ಆದಂತ ಒಂದಷ್ಟು ವಿಡಿಯೋಸ್ ನ ನೋಡಿದೀವಿ.
ಹೇಳಿ.
ಈಗ ನಗರ ಮೀಟರ್ ಅಂತ ಒಂದು ಇದನ್ನ, ಸೊ ನಾವು ನೋಡಿದಾಗ ಅದು ಒಳ್ಳೇದೇ ಅನ್ನಿಸ್ತು.
ಹೌದು. ಹೌದು.
ಯಾಕಂದ್ರೆ ಈಗ ನೀವ್ ಹೇಳಿದ್ರಿ ಒಂದು ಶೀಟ್ ಮೀನ್ಸ್ ರಶೀತ್ ಟಿಕೆಟ್ ತರ ಬರುತ್ತೆ, ನಾವ್ ಎಷ್ಟು ಕಿಲೋಮೀಟರ್ ಹೋಗಿದೀವಿ ಕ್ಲೀನ್ ಆಗಿ ಬರುತ್ತೆ.
ಹೌದು, ಎಲ್ಲ ಬರುತ್ತೆ ಎಲ್ಲ
ಇದನ್ನ ಯಾಕೆ ಚಾಲಕರು ಅಳವಡಿಸ್ಕೊತಿಲ್ಲ?
ಸರ್. ಒಂದು ಇಲ್ಲಿ ನಾ ಹೌದು, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಈ ನಗರ ಮೀಟರ್ ಅಂತ ಹೇಳಿ ಆ ಸಂಸ್ಥೆಯವರು ಪ್ರೋಸೆಸ್ ಮಾಡಿದಾಗ ಆಕ್ಚುಲಿ ನಾವು ಹೋರಾಟ ಮಾಡ್ತಿದ್ದಿದ್ದೆ ಈ ಪ್ರಕ್ರಿಯೆಯಲ್ಲಿ ಬರ್ಬೇಕು ಅಂತಾನೆ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದು.
ಇದು ಒಳ್ಳೇದೇ ಅಲ್ವಾ?
ಇದು ಆಕ್ಚುಲಿ ಸರ್ಕಾರ ಮಾಡ್ಬೇಕಾಗಿದ್ದನ್ನ ಇವರ ನಮ್ಮ ಕರ್ನಾಟಕದ ಹುಡುಗರುಗಳೇ ಈ ತರ ಒಂದು ಆಪ್ ಮಾಡ್ಕೊಂಡ್ ಬಂದಿದ್ರು. ಹೌದಲ್ಲ, ಇದು ಮೀಟರ್ ರನ್ ಆಗುವಂತದ್ದು, ನಮಗ್ ಬೇಕಾಗಿರುವಂತದ್ದೇ ಇವ್ರು ತಂದಿರೋದಲ್ಲ ಅಂತ ಹೇಳಿ ನಮ್ಮ ಉದ್ದೇಶನೂ ಕೂಡ ಅದೇ ಇದ್ದಿದ್ದು. ಆಟೋಗಳು, ಕ್ಯಾಬ್ಗಳು ಮೀಟರ್ ರನ್ ಆಗ್ಬೇಕು. ಮತ್ತೆ ಈ ಅಗ್ರಿಗೇಟರ್ ಆಪ್ ಸಂಸ್ಥೆಗಳ ಅಂಡರ್ ಅಲ್ಲಿ ನಾವು ಗುಲಾಮರಾಗಿದ್ದೀವಿ, ಅದರಿಂದ ಹೊರಗಡೆ ಬರ್ಬೇಕು, ಸ್ವತಂತ್ರವಾಗಿ ದುಡಿಬೇಕು ಅನ್ನೋ ಒಂದು ಉದ್ದೇಶ ನಮ್ಮಲ್ಲೂ ಕೂಡ ಇದ್ದಿದ್ರಿಂದ ನಾವು ಇದನ್ನ ಪ್ರಯೋಗ ಮಾಡ್ದೋ. ಇಲ್ಲಿ ಪ್ರಯೋಗ ಮಾಡಿದಾಗ ಏನಾಯ್ತು, ಕಮ್ಮಿ ಸಂಖ್ಯೆಯಲ್ಲಿ ಆಟೋಗಳು ಅಟ್ಯಾಚ್ ಆಯ್ತು, ಕ್ಯಾಬ್ಗಳು ಅಷ್ಟೇ ಮೀಟರ್ ಹಾಸ್ಕೊಳ್ಬೇಕಲ್ಲ, ದುಡ್ಡು ಕೊಡ್ಬೇಕಲ್ಲ ಅಂತೇಳಿ ಅದು ಕಮ್ಮಿ ಸಂಖ್ಯೆಯಲ್ಲೇ ಆಯ್ತು. ಏನಿಲ್ಲಿ ಯಾರು ಅಷ್ಟು ಪ್ರೋಸೆಸ್ ಮೂವ್ ಮಾಡ್ತಿಲ್ವಲ್ಲ ಅನ್ನೋ ರೀತಿಲಿ ಅಬ್ಸರ್ವೇಷನ್ ಮಾಡಿದಾಗ ಈಗ ನಮಗೆ ಗೊತ್ತಾಗಿರೋ ಸತ್ಯ ಏನು ಅಂದ್ರೆ, ಆಟೋ ಚಾಲಕರುಗಳು ಮೀಟರ್ಗಳನ್ನ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ. ಈ ಮೀಟರ್ಗಳು ರಿನ್ಯೂವಲ್ ಆಗದೆ ಇರೋದ್ರಿಂದ ಅವ್ರಿಗೆ ಈ ನಗರ ಮೀಟರ್ ಆಪ್ ಬೇಕಾಗಿಲ್ಲ. ಯಾಕೆಂದ್ರೆ ಈ ನಗರ ಮೀಟರ್ ಆಪ್ ಅಲ್ಲಿ ರನ್ ಆಗ್ಬೇಕು ಅಂದ್ರೆ must and should meter running running ಅಲ್ಲಿ ಇರ್ಬೇಕು. ಮೀಟ್ರು ಪಾಸಿಂಗೇ ಆಗಿಲ್ಲ ಅಂದ್ಮೇಲೆ ರನ್ನಿಂಗ್ ಎಲ್ಲ ಆಗ್ತದೆ. ಹಂಗಾಗಿ ಗಾಡಿಗಳು ಯಾವ್ದು ಬರ್ತಾ ಇರ್ಲಿಲ್ಲ. ಈಗ ಯಾವಾಗ ಆರ್ ಟಿ ಒ ಅಧಿಕಾರಿಗಳು ನೀವು ಮೀಟರ್ ಅಲ್ಲೇ ರನ್ ಮಾಡ್ಬೇಕು ಅನ್ನೋ ರೀತಿಲಿ ಹೇಳಿದಾರೆ, ಈಗ ಸಿಕ್ಕಾಪಟ್ಟೆ ಆಟೋಗಳು ಬಂದು ಆ ನಗರ ಮೀಟರ್ ಆಪ್ ನ ಡೌನ್ಲೋಡ್ ಮಾಡಿಸ್ಕೊಂಡು ಡಾಕ್ಯುಮೆಂಟ್ರಿ ಎಲ್ಲ ಅಪ್ಲೋಡ್ ಮಾಡ್ಕೊಂಡು ಆನ್ಲೈನ್ ರಿಜಿಸ್ಟರ್ ಮಾಡ್ಕೊಂಡು ಡ್ಯೂಟಿಗಳು ಮಾಡೋದಕ್ಕೆ ಆನ್ಲೈನ್ ಹೋಗ್ತಾ ಇದಾರೆ. ಕ್ಯಾಬ್ ಅಲ್ಲಿ ತುಂಬಾ ವಿರಳ ಇದೆ. ಯಾಕೆ ಅಂದ್ರೆ ಇಲ್ಲಿ ಎರಡು ಸಂಸ್ಥೆ ಇದಾವೆ ಮೀಟರ್ ಮ್ಯಾನುಫ್ಯಾಕ್ಚರ್ ಸಂಸ್ಥೆಗಳು, ಒಂದು ಅಬ್ಬಿಗೆರೆಯಲ್ಲಿದೆ, ಇನ್ನೊಂದು ಮಹದೇವಪುರದಲ್ಲಿದೆ. ನೀವೇ ನೇರವಾಗಿ ಹೋದ್ರು ನಿಮ್ ಕ್ಯಾಬ್ಗೆ ಅವರೇ ಮೀಟರ್ ಹಾಕೊಟ್ಬಿಡ್ತಾರೆ. ಅಲ್ಲಿ ಅವರು with G S T bill, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇದೆಲ್ಲ ಸೇರಿ ಒಂದು ಮೂರ್ನಾಲ್ಕು ಟೈಪ್ ಮೀಟರ್ಗಳನ್ನ ಇಟ್ಕೊಂಡಿದ್ದಾರೆ. ಕಂಫರ್ಟಬಲ್ ರೇಟ್ಗಳು, ಅಲ್ಲಿ ಹೋಗುವಂತ ಚಾಲಕ ಅದಕ್ಕೆ ಯಾವ್ದು ಬೇಕಾಗಿರುತ್ತೆ ಅದು ಕಂಫರ್ಟಬಲ್ ರೇಟ್ಗಳನ್ನ ಅಲ್ಲಿ ನೋಡ್ಕೊಂಡು ಅವ್ರು ತಗೊಂಡ್ರೆ ಅಲ್ಲೇ ನೇರವಾಗಿ ಸಿಗುತ್ತೆ. ಇಲ್ಲಿ ಮೀಟರ್ ಬಂಡವಾಳ ಹಾಕ್ಬೇಕಲ್ಲ, ಯಾಕೆ ಮೀಟರ್ ಬಂಡವಾಳ ಹಾಕ್ಬೇಕು ಅನ್ನೋ ಒಂದು ಮನಸ್ಥಿತಿ ಕ್ಯಾಬ್ ಡ್ರೈವರ್ಗಳಲ್ಲಿದೆ. ಹೌದಲ್ಲ, ಕೆ ಎಸ್ ಡಿ ಸಿ ಅವರು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದಾರೆ, ಅವ್ರು ಮೀಟರ್ ಹಾಕೊಂಡಿದ್ದಾರೆ, ನಾವು ಮೀಟರ್ ಹಾಕೊಳ್ಳೋಣ ಅನ್ನೋ ಮನಸ್ಥಿತಿ ಇಲ್ಲ. ಏ ಓಲಾ ಉಬರ್ ಸರಿ ಇರ್ಲಿಲ್ಲ, ಈಗ ರ್ಯಾಪಿಡೋ ನಮ್ಮ ಯಾತ್ರಿ ಬಂದಿದೆ, ಈಗ ಅವ್ನ್ ಚೆನ್ನಾಗ್ ಕೊಡ್ತಾವನೆ, ಆ ಎರಡು ಸಂಸ್ಥೆ, ಈ ಎರಡು ಸಂಸ್ಥೆ, ನಾಲ್ಕು ಸಂಸ್ಥೆ ಇವೆ. ನಾಲ್ಕು ಸಂಸ್ಥೆಯಲ್ಲೂ ಕೂಡ ಲಾಗಿನ್ ಮಾಡ್ಕೊಂಡು ಡ್ಯೂಟಿ ಮಾಡೋಣ. ಅದ್ಯಾವ ಮೀಟರ್ ಬೇರೆ ಹಾಕ್ಸ್ಕೊಂಡು ಮೀಟರ್ ಡ್ಯೂಟಿ ಬೇರೆ ಮಾಡ್ಬೇಕಾ ಅನ್ನೋ ಮನಸ್ಥಿತಿ ನೈಂಟಿ ಏಟ್ ಪರ್ಸೆಂಟ್ ಜನಕ್ಕಿದೆ. ಇನ್ ಟೂ ಪರ್ಸೆಂಟ್ ಜನಕ್ಕೆ ಮಾತ್ರ ಮೀಟರ್ ಅವಶ್ಯಕತೆ ಇದೆ. ಅಂತವ್ರುಗಳು ಮೀನಾಮೇಷ ಎಣಿಸ್ಕೊಂಡು ಮೀಟರ್ಗಳನ್ನ ಅಳವಡಿಸ್ಕೊಂಡು ಒಟ್ಟಲ್ಲಿ ಡ್ಯೂಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ಬೇರೆಯವರು ಅರ್ಥ ಮಾಡ್ಕೊಂಡು ಬಂದು ಮೀಟರ್ಗಳನ್ನ ಅಳವಡಿಸ್ಕೊಂಡು ಟ್ಯಾಕ್ಸಿಗಳು ಕೂಡ ಮೀಟರ್ ರನ್ ಆಗ್ಬೇಕು. ಜನ ಕೈ ಹೊಡೆದು ಕರೆದ್ರೆ ಟ್ಯಾಕ್ಸಿಗಳು ಸಿಗುವಂತ ರೀತಿಲಿ ಆಗ್ಬೇಕು. ಆ ಪ್ರಕ್ರಿಯೆ ಕ್ಯಾಬ್ ಚಾಲಕರುಗಳು ಕೂಡ ಮಾಡ್ಬೇಕು. ಅದು ಸಮಸ್ಯೆ ಬಂಡವಾಳ ಹಾಕ್ಬೇಕಲ್ಲ ಮೀಟರ್ಗೆ ಅನ್ನೋ ರೀತಿಯಲ್ಲಿ ಹಿಂದೇಟ್ ಆಗ್ತಾ ಇರೋದಷ್ಟೇ.
ಆಫ್ ಮಾಡೋಣ.